ಅಧ್ಯಕ್ಷರೇ, ಅವ್ರ ಇಂಟ ಕೃಷ್ಣ ಬೈರೇಗೌಡ್ರೆ, ಅವ್ರ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ ಅಂತ ಲೆಕ್ಕ ಹಾಕಿದೀರಾ?
ಈ ತರ ಆಗಿದೆ. ಇನ್ನ ಇದಕ್ಕೆ
ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ ಅವ್ರು ಕೊಡೋ ದುಡ್ಡಿಗೆ. ಅವ್ರ ರಿಟರ್ನ್ಸ್ ತಗೊಳೋ ಹೊತ್ತಿಗೆ ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರು ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ, ಊರ್ ಬಿಟ್ಟು
ನಿಮ್ಗೆಲ್ಲ.
ಅಧ್ಯಕ್ಷರೇ.
ಹೋಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ. ಅವರು ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ. ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳೋ ಅಂತ ಸಮ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ಮೈಕ್ರೋ ಫೈನಾನ್ಸ್ನವರು ನಲವತ್ತು ಪರ್ಸೆಂಟ್ ಬಡ್ಡಿಯನ್ನ ತಗೊಳ್ತಾ ಇದ್ದಾರೆ, ಜನರ ಜೀವ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ ಅಂತೇಳಿ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಶಿವಲಿಂಗೇಗೌಡರು, ಅರಸೀಕೆರೆಯ ಶಾಸಕರಾದಂಥ ಶಿವಲಿಂಗೇಗೌಡರು ಹೇಳ್ತಾರೆ. ಈ ಸಂಘಗಳ ಹೆಸರಿನಲ್ಲಿ ಧರ್ಮಸ್ಥಳ ಸಂಘ ಆಗಿರ್ಬೋದು, ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಬೇರೆ ಬೇರೆ ಸಂಘಗಳ ಹೆಸರಿನಲ್ಲಿ ಇವರು ಮೈಕ್ರೋ ಫೈನಾನ್ಸ್ ದಂಧೆಯಲ್ಲಿ ನಲವತ್ತು ಪರ್ಸೆಂಟ್ ಬಡ್ಡಿಯ ವಿಚಾರ ಹಾದಿ ಬೀದಿನಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ ವಿಧಾನಸಭೆಯಲ್ಲಾಗುತ್ತೆ. ಇವ್ರು ಯಾರಿಗೂ ಬದ್ಧತೆ ಅನ್ನೋದಿಲ್ಲ, ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದಿಲ್ಲ. ಅಲ್ಲಿ ಸಚಿವರು ಹೇಳ್ತಾರೆ ಇದಕ್ಕೊಂದು ಕಡಿವಾಣ ಹಾಕ್ತೀವಿ ಅಂತ. ಏನ್ ಕಡಿವಾಣ ಹಾಕ್ತೀರಿ? ಎಷ್ಟು ಹೆಣ್ಮಕ್ಳು ಜೀವ ಕಳ್ಕೊಳ್ತಾ ಇದ್ದಾರೆ, ಎಷ್ಟು ಹೆಣ್ಮಕ್ಳು ಊರ್ ಬಿಡ್ತಾ ಇದ್ದಾರೆ, ಎಷ್ಟು ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಕದ್ದು ಮುಚ್ಚಿ ಅಲ್ಲೆಲ್ಲ ಒಂದ್ ಕಡೆ ಬಚ್ಚಿಟ್ಕೊಳ್ಳೋ ಅಂಥದ್ದು, ಸಿಲಿಂಡರ್ ಪಕ್ಕದಲ್ಲಿ ಬಚ್ಚಿಟ್ಕೊಳ್ಳೋ ಅಂಥದ್ದು, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಸರ್ಕಾರಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದು ಗೊತ್ತಿಲ್ವಾ? ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ? ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು ನೇರವಾಗಿ ಹೋಗಿ ಆ ಮಂಡ್ಯ ಭಾಗಕ್ಕೆ ಹೋಗಿ ಎಲ್ಲ ಭಾಗಕ್ಕೆ ಹೋಗಿ ಅಲ್ಲಿ ಏನೇನಾಗಿದೆ, ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಊರ್ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರು ಸಹ ನೀವು ಸರ್ಕಾರ ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ. ಇಲ್ಲಿ ಗ್ರಾಮೀಣಾಭಿವೃದ್ಧಿ ಮಾಡ್ತೀವಿ, ಗ್ರಾಮೀಣಾಭಿವೃದ್ಧಿ ಮಾಡ್ತೀವಿ ಅಂತ ದೇವರ ಹೆಸರನ್ನ ಇಟ್ಕೊಂಡು ಇವತ್ತು ಹೆಣ್ಣು ಮಕ್ಕಳ ಅವರ ಸಾವಿಗಳಿಗೆ ಏನೋ ಒಂದು ರೀತಿಯಾಗಿ ಈ ಸಾಲ ಕೊಟ್ಟು ಶೂಲವನ್ನ ಏರಿಸ್ತಾ ಇದ್ದೀರಲ್ಲ ನೀವು. ಇದನ್ನು ಪ್ರಶ್ನೆ ಮಾಡಿದ್ರೆ ಅವರ ಯೂಟ್ಯೂಬ್ಗಳಿಗೆ ನೋಟಿಸನ್ನು ಕೊಡುವಂಥದ್ದು, ಅವರ ಯೂಟ್ಯೂಬ್ಗಳಲ್ಲಿ ಪ್ರಸಾರವನ್ನು ಸ್ಥಗಿತಗೊಳಿಸುವಂತಹ ನೋಟಿಸ್ ಕೊಡುವಂಥದ್ದು, ಅವರನ್ನು ಟಾರ್ಗೆಟ್ ಮಾಡುವಂಥದ್ದು, ಇದು ಯಾವ ರೀತಿ ಗ್ರಾಮೀಣಾಭಿವೃದ್ಧಿಯೋ ನಮಗಂತೂ ಗೊತ್ತಿಲ್ಲ. ನಲವತ್ತು ಪರ್ಸೆಂಟ್ ಬಡ್ಡಿಯ ವಿಚಾರದಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಆಗುತ್ತೆ ಅಂತಂದ್ರೆ ನಿಮಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ರೆ ನಮಗೆ ಇದು ಬೇಡ ಇದು ಅಂತೇಳಿ ದೂರ ಸರಿತಿದ್ರಿ. ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ದೇವರ ಫೋಟೋಗಳನ್ನ ಬಳಸ್ಕೊಂಡು ಲಾಭಕ್ಕೋಸ್ಕರವಾಗಿ ದೇವರನ್ನ ಬಳಸ್ಕೊಳ್ತಾ ಇದ್ದೀರಿ. ಹಣಕಾಸು ಲಾಭಕ್ಕೋಸ್ಕರವಾಗಿ ಗ್ರಾಮೀಣಾಭಿವೃದ್ಧಿ ಹೆಸರನ್ನ ಬಳಸ್ಕೊಳ್ತಾ ಇದ್ದೀರಿ. ಹಣಕಾಸಿಗೋಸ್ಕರವಾಗಿ ನಿಮ್ಮನ್ನ ನೀವು ಕಾಪಾಡೋದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದೀರಿ?
ಒಂದು ಚೂರಾದ್ರೂ ಯೋಚನೆ ಮಾಡ್ಬೇಕ್ರಿ. ಒಬ್ಬ ಜನಪ್ರತಿನಿಧಿಯಾಗಿ, ಒಂದು ರಾಜ್ಯಸಭಾ ಸದಸ್ಯರಾಗಿ, ಕೊನೆಯ ಪಕ್ಷ ಒಂದು ಏನೋ ಧರ್ಮ ಸಂಸ್ಥೆ ಏನ್ ಮಾಡ್ಕೊಂಡಿದ್ದೀರಲ್ಲ, ಅದರ ಒಬ್ರು ಮುಖ್ಯಸ್ಥರಾಗಿ ನಾವ್ ಏನ್ ಮೆಸೇಜ್ ಕೊಡ್ತಾ ಇದೀವಿ, ನಾವ್ ಯಾರಿಗ ಅನುಕೂಲ ಮಾಡ್ಕೊಡ್ತಾ ಇದೀವಿ? ಜೀವಿಸಿ ಜೀವಿಸಲು ಬಿಡಿ ಅಂತೇಳಿ ಮಹಾವೀರ ಹೇಳಿದಾನ್ರಿ. ಜೀವಿಸಿ ಜೀವಿಸಲು ಬಿಡಿ ಅಂತ ಮಹಾವೀರ ಹೇಳಿದಾನೆ. ಜೀವಿಸೋದಕ್ಕೆ ಅವಕಾಶ ಕೊಡ್ತಾ ಇದ್ದಂಗೆ ಪ್ರತಿನಿತ್ಯವೂ ಸಹ ಈ ಜನರ ಜೀವವನ್ನು ಹಿಂಡ್ತಾ ಇರುವಂತಹ ಈ ಮೈಕ್ರೋ ಫೈನಾನ್ಸ್ ಮತ್ತು ಈ ಸಂಘಗಳು ಏನು ಈ ಕಿರುಕುಳ ಕೊಡ್ತಾ ಇದಾವಲ್ಲ, ಈ ಭಾವನೆಗಳನ್ನ ಬಿತ್ತಿ ಧರ್ಮಸ್ಥಳ ಸಂಘ ಅಂತೆ, ಮಂಜುನಾಥ ಸ್ವಾಮಿ ಅಂತೆ, ಯಾವ್ಯಾವ ದೇವರ ಹೆಸರುಗಳನ್ನ ಇಟ್ಕೊಂಡು ಸಂಘಗಳನ್ನ ಸ್ಟಾರ್ಟ್ ಮಾಡಿ ಅದರಿಂದ ಸಾಲಗಳನ್ನ ತೆಗೆದುಕೊಂಡು ಸಾಲಗಾರರನ್ನಾಗಿ ಮಾಡ್ತಾ ಇದ್ದಾರಲ್ಲ, ನಿಮಗೆ ಸ್ವಲ್ಪನಾದ್ರೂ ಕಿಂಚಿತ್ತಾದ್ರೂ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಮೊದಲು ಇವುಗಳನ್ನೆಲ್ಲ ಸ್ಟಾಪ್ ಮಾಡಿ, ಇದನ್ನು ಸ್ಟಾಪ್ ಮಾಡಿ. ನೀವು ಕಾನೂನು ಪ್ರಕಾರ ನೀವು ಇಡೀ ಸರ್ಕಾರವನ್ನ ನಿಮ್ಮ ಜಾಗಕ್ಕೆ ಕರ್ಸ್ಕೊಳ್ತೀರಿ. ಯಾತಕ್ಕೆ ಅಂತಂದ್ರೆ ಗ್ರಾಮೀಣಾಭಿವೃದ್ಧಿಗಲ್ಲ, ಇಲ್ಲಿ ಸ್ವಂತ ಲಾಭಕ್ಕೋಸ್ಕರವಾಗಿ. ಯಾವುದೇ ಒಬ್ಬ ಉದ್ಯಮಿ ವ್ಯಾಪಾರ ಮಾಡಬೇಕಾದ್ರೆ ಲಾಭ ನೋಡ್ತಾನೆ. ಆ ಲಾಭದಲ್ಲಿ ಹೆಚ್ಚಾಗಿ ಲಾಭ ಬಂದಿರೋದನ್ನ ಜನರಿಗೆ ತೋರ್ಸೋದಕ್ಕೋಸ್ಕರ ಇಷ್ಟು ಅಂತೇಳಿ ದಾನ ಮಾಡ್ತಾನೆ, ಅದು ಹೈಲೈಟ್ ಆಗುತ್ತೆ. ಇಲ್ಲಿ ಒಳಗಡೆ ದುಡ್ಡು ತಗೊಂಡಿರ್ತಾನಲ್ಲ, ಲಾಭ ಮಾಡಿರ್ತಾನಲ್ಲ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಅದು ಟ್ಯಾಕ್ಸ್ ಹೆಸರಿನಲ್ಲಿ ವಂಚನೆನೂ ಆಗಿರುತ್ತೆ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ನಗ್ನ ಸತ್ಯ. ನಾವು ಮಾತನಾಡ್ತಾ ಇಲ್ಲ. ಯಾವಳೋ ಪವಿತ್ರ ಗೌಡನ ಗಂಡನನ್ನ, ಮೊದಲನೇ ಗಂಡನನ್ನ ಕರ್ಕೊಂಡು ಬಂದು ಕೂರಿಸ್ಕೊಂಡು ಟಿವಿನಲ್ಲಿ ಸ್ಟೋರಿ ಮಾಡುವಂತಹ ಸ್ಯಾಟಲೈಟ್ ಚಾನೆಲ್ಗಳು ಇಂತಹದ್ರ ಬಗ್ಗೆ ದನಿ ಎತ್ತಲ್ಲ. ಹೆಣ್ಣು ಮಕ್ಕಳು ಜೀವವನ್ನ ಕಳ್ಕೊಳ್ತಾ ಇದ್ದಾರೆ, ಇಂಥದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಯಾಕೆಂದ್ರೆ ಅದ್ರಲ್ಲಿ ಅವ್ರಿಗೆ ಹಣ ಸಿಗೋದಿಲ್ಲ. ವಿಧಾನಸಭೆಯಲ್ಲಿ ಚರ್ಚೆ ಆಗಿರುವಂತಹ ವಿಚಾರ ಎಷ್ಟು ಇರುವಂತಹ ಎಂಟು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಎಷ್ಟು ಪ್ಯಾನೆಲ್ ಡಿಸ್ಕಷನ್ ಆಗಿದೆ, ಆ ಮುಖ್ಯಸ್ಥರನ್ನ ಕರ್ಕೊಂಡು ಬಂದು ಇದನ್ನು ಬ್ಯಾನ್ ಮಾಡಿ, ಇದನ್ನು ಸ್ಟಾಪ್ ಮಾಡಿ ಅಂತ ಯಾವ ಚಾನೆಲ್ನವ್ರು ಮಾತನಾಡಿದ್ದೀರಿ? ಎಷ್ಟು ಜನ ಹೆಣ್ಣು ಮಕ್ಕಳು ಜೀವವನ್ನ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಮಕ್ಕಳು ಊರು ಬಿಟ್ಟು ಓಡೋಗಿದ್ದಾರೆ, ಎಷ್ಟು ಜನ ಸಾಲಗಾರರಾಗಿದ್ದಾರೆ. ಗೂಡು ಗೂಡುಗಳಲ್ಲಿ ಬಚ್ಚಿಟ್ಕೊಂಡಿರುವಂತ ವಿಡಿಯೋಗಳನ್ನ ಪ್ರಸಾರ ಮಾಡಿ ಸ್ಟೋರಿ ಮಾಡೋದಕ್ಕಾಗಲ್ವಾ ನಿಮ್ಗೆ? ಯಾಕೆ ಇವ್ರು ಮಾಡೋದಕ್ಕಿಂತ ಮುಂಚೆ ಜನ ಜೀವನ ಮಾಡ್ತಾ ಇರ್ಲಿಲ್ವಾ? ಎಲ್ಲರೂ ಜೀವನ ಮಾಡ್ತಿದ್ರಲ್ಲ. ಹಾಗಾದ್ರೆ ಶಿವಲಿಂಗೇಗೌಡರು, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು ನಲವತ್ತು ಪರ್ಸೆಂಟ್ ಬಡ್ಡಿ ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ದು ಸತ್ ಸುಳ್ಳ ಅದು. ನರೇಂದ್ರ ಸ್ವಾಮಿ ಅವರು ಬಹಿರಂಗ ಸಭೆಯಲ್ಲಿ ಮಳವಳ್ಳಿಯಲ್ಲಿ ಹೇಳಿದ್ದು ಸತ್ ಸುಳ್ಳ ಅದು. ಹಾಗಾದ್ರೆ ವಿಧಾನಸಭೆ ಯಾತಕ್ಕಿದೆ? ನೀವೇನೋ ಮಾಡ್ತೀರಿ, ನೀವೇನೋ ಬದಲಾವಣೆ ಮಾಡ್ತೀವಿ, ಯಾವುದೇ ಬದಲಾವಣೆ ಮಾಡಿದ್ರು ನೀವು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವ್ರು ರಂಗೋಲಿ ಕೆಳಗಡೆ ನುಗ್ಗುತ್ತಾರೆ. ಇದು ಬೇಕಾಗಿಲ್ಲ, ಇದು ಬ್ಯಾನ್ ಆಗ್ಬೇಕಿದು. ಜನರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ಈ ಮೈಕ್ರೋ ಫೈನಾನ್ಸ್ಗಳು, ಈ ಸಂಘಗಳು ಬ್ಯಾನ್ ಆಗ್ಬೇಕು.
ದೇವರು ಎಲ್ಲ ಎಲ್ಲರಿಗೂ ತಿನ್ನೋದಕ್ಕೆ ಒಂದು ಜ ಅವಕಾಶ ಕೊಟ್ಟಿರ್ತಾನೆ, ಎಲ್ಲಾದ್ರೂ ಒಂದು ದಾರಿ ಕೊಟ್ಟಿರ್ತಾನೆ. ನೀವು ಸಾಲ ಕೊಟ್ಬಿಟ್ಟು ನೀವು ಲಾಭ ಮಾಡ್ಕೊಳ್ಳೋದಕ್ಕೆ ಆ ಕೇಂದ್ರ ಸಚಿವರನ್ನ ಕರ್ಕೊಂಡು ಬರೋದಂತೆ. ಆ ಮಹಾತಾಯಿ ಇಡೀ ದೇಶವನ್ನೇ ಸಾಲಗಾರರನ್ನಾಗಿ ಮಾಡಿರುವಂತಹ ಮಹಾತಾಯಿ, ರೂಪಾಯಿ ಮೌಲ್ಯ ಎಂಬತ್ತೈದು ಎಂಬತ್ತಾರು ರೂಪಾಯಿ ತಗೊಂಡೋಗಿರುವಂತಹ ಮಹಾತಾಯಿ, ಆ ಮಹಾತಾಯಿಗೆ ಏನು ಗೊತ್ತಿಲ್ಲ, ಯಾರೋ ಸ್ಕ್ರಿಪ್ಟ್ ಕೊಡ್ತಾರೆ, ಬಂದು ಮಾತಾಡ್ಬಿಟ್ಟು ಹೋಗ್ತಾರೆ. ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ತಾರೆ ಇವರು ಅಂತಂದ್ರೆ ಸರ್ಕಾರಗಳನ್ನೇ ಇವರು ಮುಕ್ಕಪಿ ಮುಷ್ಟಿಯಲ್ಲಿ ಇಟ್ಕೊಳ್ತಾರೆ. ಯಾರಾದರೂ ಮಾತಾಡಿದ್ರೆ ಅವರನ್ನು ಅಂಕುಶ ಹಾಕುವಂತ ಕೆಲಸ ಮಾಡ್ತಾರೆ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯ. ವಿಧಾನಸಭೆಯಲ್ಲಿ ಚರ್ಚೆ ಆಗಿರುವಂಥದ್ದು, ವಿಧಾನಸಭೆಯಲ್ಲಿ ದಾಖಲೆಗೆ ಸೇರಿರುವಂಥದ್ದು. ಯಾತಕ್ಕೋಸ್ಕರವಾಗಿ ಇದನ್ನ ಜನರಿಗೆ ತಲುಪಿಸುವಂತಹ ಕೆಲಸ ಈ ಸ್ಯಾಟಲೈಟ್ ಚಾನೆಲ್ಗಳು. ಇರುವುದೇ ಎಂಟು ಸ್ಯಾಟಲೈಟ್ ಚಾನೆಲ್, ವಿಸ್ತಾರ ಚಾನೆಲ್ ಮುಚ್ಕೊಂಡು ಹೋಯ್ತು, ಮತ್ತೊಂದು ಚಾನೆಲ್ ಮುಚ್ಚುವಂತಹ ಪರಿಸ್ಥಿತಿಗೆ ಬರ್ತಾ ಇದೆ. ಇಂತಹ ಹೀನಾಯ ಸ್ಥಿತಿಗೆ ಹೋದ್ರೂ ಸಹ ಜನರಿಗೆ ದನಿಯಾಗಿ ನಿಲ್ಲಬೇಕು ಅಂತ ಒಂದು ಚಾನೆಲ್ಗಳು ಅನಿಸ್ತಾ ಇಲ್ಲ ನಿಮಗೆ. ಸ್ನೇಹಿತರೆ, ಅನ್ಯಾಯವನ್ನ ಪ್ರಶ್ನೆ ಮಾಡಿ. ನಿಮಗೆ ಮನುಷ್ಯ ಜೀವಿ ಅಂತ ಮಾಡಿರುವುದು ಸತ್ಯ ಅಸತ್ಯಗಳನ್ನ, ನ್ಯಾಯ ನೀತಿ ಧರ್ಮವನ್ನ ನೀವು ಪ್ರಶ್ನೆ ಮಾಡಿ ಅಂತ, ಮಾತಾಡಿ ಅಂತ. ಆ ಪ್ರಾಣಿಗಳು ನಿಮಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಒಬ್ಬ ರಾಜಕಾರಣಿನ ಪ್ರಶ್ನೆ ಮಾಡ್ತಾ ಇದ್ದೀರಾ? ಈ ತಪ್ಪು ದಾರಿಗೆ ಹೋಗ್ತಾ ಇರುವಂತ ಮಾಧ್ಯಮಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ? ಈ ದೇವರನ್ನು ಮತ್ತು ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಹಣ ಮಾಡಿಕೊಂಡು ಹೆಣ್ಣು ಮಕ್ಕಳು ಈ ತರ ಹೋಗ್ತಾ ಇದ್ದಾರಲ್ಲ, ಯಾರಾದ್ರೂ ಪ್ರಶ್ನೆ ಮಾಡ್ತಾ ಇದ್ದೀರಾ? ಯಾರೂ ಮಾಡ್ತಾ ಇಲ್ಲ. ಯಾಕೆ? ನಿಮಗೆ ಬೇಕಾಗಿಲ್ಲ. ಹುಟ್ಟಬೇಕು, ಹುಟ್ಟಿದೀವಿ, ತಿನ್ಬೇಕು, ತಿಂತೀವಿ, ಒಂದಿನ ಸಾಯ್ತೀವಿ, ಇಷ್ಟೇನಾ ಜೀವನ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.